India T20 World Cup ಅನ್ನ, ಕ್ರಿಕೆಟ್ ವರ್ಲ್ಡ್ ಕಪ್ ಅನ್ನ ಗೆದ್ದು ವಿಶ್ವ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿತ್ತು. ಇದ್ರ ಬಗ್ಗೆ ಮಾತಾಡ್ಬೇಕಂತೇಳಿ ಇದೊಂದು ವಿಶೇಷ ಸಂದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದರ ಜೊತೆ ನಮ್ಮ ಜೊತೆ ಒಂದು ವಿಶೇಷವಾದ ಅಪರೂಪದ ಅತಿಥಿಗಳು ಕೂಡ ಇದ್ದಾರೆ. ಅವ್ರನ್ನು ಕೂಡ welcome ಮಾಡೋಣ, ಕಾರ್ಯಕ್ರಮನ ಶುರು ಮಾಡೋಣ ಅಂತ ಹೇಳ್ತಾ, ಟಿ ಕೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ ಸರ್. ವಿಶೇಷ ಅತಿಥಿಯಾದ ಟಿ ಕೆ ಅವರು ನಮ್ಮನ್ನ ಕೂಡಿಕೊಂಡಿದ್ದಾರೆ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಹೇಳುತ್ತಾ ಕಾರ್ಯಕ್ರಮ ಶುರು ಮಾಡೋಣ. ಟಿ ಕೆ ಅವರೇ, ನಿನ್ನೆ ಮ್ಯಾಚ್ ನೋಡಿದ್ರಿ, ಹೇಗನ್ಸ್ತು? ಹೇಗಾಯ್ತು ಮ್ಯಾಚ್? ಎಂತ, ನೀವು ನೋಡ್ಲಿಲ್ವಾ? ಅಲ್ಲ, ಅದು ನಾವು ಸಂದರ್ಶನ ಮಾಡ್ತಿದೀವಲ್ಲ ಸರ್, ಕಾಮನ್ ಕ್ವಶನ್ ಅದು, ಹೇಗಿತ್ತು ಅಂತ ಅದು ನೀವು ಅದ್ರ ಬಗ್ಗೆ ಒಂದೆರಡು ಮಾತಾಡಲಿ ಅಂತೇಳಿ. ಹೇಳಿ ಸರ್, ಹೇಗಿತ್ತು ಮ್ಯಾಚ್? ಇಲ್ಲ, ಚೆನ್ನಾಗನ್ಸ್ತು, ತುಂಬಾ ಚೆನ್ನಾಗಿತ್ತು ಮ್ಯಾಚ್. ಬಟ್ ನಂಗೆ ಒಂದು ಎಂತ ಕ್ವಶನ್ ಗೊತ್ತಾ? ಈ T20ಯಲ್ಲಿ ಅದು ಬೇಗ ಮುಗ್ದಂಗೆ ಆಗ್ತದೆ ಮಾರ್ರೆ. ಅದನ್ನ ಒಂದು 25 ಓವರ್ ಇಲ್ಲ 30 ಓವರ್ಗೆ ಮಾಡ್ಬೋದಲ್ಲ, ಮತ್ತೆ ನೋಡ್ಲಿಕ್ಕೂ ಚೆನ್ನಾಗಾಗ್ತದಲ್ವಾ? ಇದೆಂತ 20 ಓವರ್ ಅಂತೇಳಿ ಮುಗಿಸ್ಬಿಡೋದು? ಅದ್ರ ಬಗ್ಗೆ ಒಂದು ಮಾತಾಡ್ಬೇಕು, ನಾನು ಕೇಳಬೇಕು, ಅದು ಎಂತ ಅದು, ಅದನ್ನು ಚೇಂಜ್ ಮಾಡ್ಬೇಕಂತ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಸರ್, ಅದ್ರ ಹೆಸರೇ T20 ಅಲ್ಲ ಸರ್, 20 ಅಂದ್ರೆ 20 ಅಲ್ವಾ ಸರ್? ಅದಕ್ಕೆ 20 ಅವರೇ ಸರ್ ಅದು, ಅದಕ್ಕೋಸ್ಕರ ಹೀಗಿದೆ ಸರ್. T20 ಅಂದ್ರೆ 20? <laughs> ಮೊದಲು ಗೊತ್ತಾ ನಂಗೆ ಇವತ್ತು ಗೊತ್ತಾಗಿದ್ದ 20 ಅಂದ್ರೆ 20 ಅಂತೇಳಿ. ಅಲ್ಲ, ಇದು 20 ಓವರಿಗೆ ಮಾಡ್ಬೇಕು, ಇದು ಕರೆಕ್ಟ್. ಮತ್ತೆ IPL ಮಾಡ್ಬೋದಲ್ಲ, IPL ಇಲ್ಲಿ ಎಲ್ಲೂ 20 ಇಲ್ಲ ಅಲ್ಲ. ಇದ್ರ ಬಗ್ಗೆ ಮಾತಾಡ್ಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ನಾನು. 20 ಯಾಕೆ ಸುಮ್ಮನೆ ಬೇಗ ಮುಗ್ದೋಗ್ತದೆ, 25 30 ಮಾಡ್ಬೋದಲ್ಲ, ಅವಾಗ ಒಳ್ಳೆ ಆಗ್ತದೆ ಮ್ಯಾಚ್. ಅವರಿಗೆ ಮಂಡೆ ಸರಿ ಇಲ್ಲ, ನಾನು ಮಾತಾಡ್ಬೇಕು ಇದ್ರ ಬಗ್ಗೆ. ಸರ್, ಅದು ನಮ್ಮದು ಬಡವ ಚಾನಲ್ ಸರ್, ಸಣ್ಣ ಚಾನಲ್ ಸರ್. ನೀವು ನಮ್ಮ ಹತ್ರ ಆ ಥರ ಎಲ್ಲ ಡಿಸ್ಕಷನ್ ಮಾಡಿದ್ರೆ ನಡೆಯಲ್ಲ ಸರ್. ನೀವು ದೊಡ್ಡ ದೊಡ್ಡ ಚಾನಲ್ಗೆ ಹೋಗ್ಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳು ಮೀಟ್ ಮಾಡ್ಕೊಂಡು ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ IPL ಅಂತ ಬೇಕಾದರೆ 20 ಅವರಿಂದ 30 ಅವರಿಗೆ, 25 ಅವರಿಗೆ ಮಾಡ್ಬೋದೇನೋ ಸರ್. ನಾವು ನಿನ್ನೆ ನಡೆದ ಮ್ಯಾಚ್ ಬಗ್ಗೆ ಮಾತಾಡೋಣ ಸರ್. ಮತ್ತು ನಿಮಗೆ ಸರ್ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಹೇಗೆ ಅನಿಸ್ತು ಸರ್? ತುಂಬ ಖುಷಿ ಆಯ್ತಾ? ವಿರಾಟ್ ಕೊಹ್ಲಿ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಉಂಟ ಮಾರ್ರೆ, ಎಂತ ಒಳ್ಳೆ ಬ್ಯಾಟ್ಸ್ಮನ್ ಅವರು. ಅದು ಸ್ಪಿನ್ನರಿಗೆ ಸ್ವಲ್ಪ ಕಷ್ಟ ಪಡ್ತಿದ್ರು, ಅದು ತಪ್ಪಾದ್ರೆ ಕ್ಷಮಿಸಿ. ಇಲ್ಲ ಸರ್, ನೀವೆಂತ ತಪ್ಪು ಮಾಡಲಿಲ್ಲ, ನೀವು ಸರಿ ಹೇಳ್ತಿದ್ರಿ. ಅದು ವಿರಾಟ್ ಕೊಹ್ಲಿ ಸ್ವಲ್ಪ ಸ್ಪಿನ್ನರಿಗೆ ಸ್ವಲ್ಪ ಔಟ್ ಆಗೋದು ಜಾಸ್ತಿ, ಸ್ವಲ್ಪ ನೋಡ್ಕೊಂಡು ಆಡ್ಬೇಕಿತ್ತು. ನೀವೆಂತ ತಪ್ಪಾಗ್ಲಿ ಹೇಳಿಲ್ಲ, ತಪ್ಪಾಗಿ ಹೇಳಿಲ್ಲ, ಸರಿಯಾಗಿ ಹೇಳಿದ್ರಿ. ಸರಿ ಇದೆ ಸರ್, ಹೇಳಿ ಸರ್, ಹೇಳಿ. ಅಲ್ಲ, ತಪ್ಪೆಂತ ಹೇಳಿಲ್ಲ ನಾನು. ಅವ ಸ್ಪಿನ್ನರ್ ಇದ್ನಲ್ಲ, ತಪ್ಪಾದ್ರೆ ಕ್ಷಮಿಸಿ. ಅವನಿಗೆ ಸ್ವಲ್ಪ ನೋಡ್ಕೊಂಡು ಆಡ್ಬೇಕಿತ್ತು, ಅದು ನೋಡ್ಕೊಂಡು ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ. ಸ್ಪಿನ್ನರ್ ತಪ್ಪಾದ್ರೆ ಕ್ಷಮಿಸಿ ಸರ್, ಅವನ ಹೆಸರು ತಪ್ಪಾದ್ರೆ ಕ್ಷಮಿಸಿ ಅಲ್ಲ ಸರ್, ತಬ್ರೈಜ್ ಶಂಶಿ ಅಂತೇಳಿ ಸರ್ ಅವನ ಹೆಸರು. ಏನ್ ಸರ್ ನೀವು ಅವನ ಹೆಸರೇ ತೆಗೆದ್ಬಿಟ್ರಲ್ಲ. ಓ, ಇಂಗ್ಲಿಷಲ್ಲಿ ಹ್ಯಾಂಗೆ ಹೇಳ್ತಾರ? ನಮ್ಮ ಕನ್ನಡದಲ್ಲಿ ತಪ್ಪಾದ್ರೆ ಕ್ಷಮಿಸಿ ಅಂತಾನೆ ಹೇಳುದು. ಎಂತ ಮಜಾ ಇದೆ ಮಾರ್ರೆ ಅವನ ಹೆಸರು. ಹೆಸರಲ್ಲೂ ಇಂಗ್ಲಿಷ್ ಕನ್ನಡ ಎಲ್ಲಿರುತ್ತೆ ಸರ್? ಎಲ್ಲರ ಹೆಸರು ಒಂದೇ ಅಲ್ವಾ?
ಇರ್ಲಿ ಬಿಡಿ ಸರ್. ಇನ್ನು ಬೌಲಿಂಗ್ ಬಗ್ಗೆ ಮಾತಾಡೋಣ ಸರ್. ನಮ್ಮ ಬೂಮ್ರನ್ ಬೌಲಿಂಗು, ಹರ್ಷದೀಪನ್ ಬೌಲಿಂಗು ಮತ್ತೆ ಹಾರ್ದಿಕ್ ಪಾಂಡ್ಯನ್ ಬೌಲಿಂಗ್ ಎಲ್ಲ ಸಖತ್ತಾಗಿತ್ತಲ್ಲ ಸರ್. ಬೌಲಿಂಗ್ ಬಗ್ಗೆ ಮಾತಾಡಿ.
ಬೌಲಿಂಗ್ ಬಗ್ಗೆ ಎಂತ ಮಾತಾಡ್ಲಿಕ್ಕೆ ಉಂಟು? ಅವ ಬೂಮ್ರ ಸೌತ್ ಆಫ್ರಿಕಾದವ್ರನ್ನ ಬೂಮ್ ಬೂಮ್ ಮಾಡಿಬಿಟ್ಟ. ಮತ್ತೆ ಈ ಕಡೆ ಹಾರ್ದಿಕ್ ಪಾಂಡ್ಯ ಸೌತ್ ಆಫ್ರಿಕಾದವ್ರನ್ನ ಹಾರಿಸಿ ಬಿಟ್ಟ ಮಾರ್ರೆ. ಇವನು ಹರ್ಷದೀಪ್ ನಮ್ಗೆಲ್ಲ ಹರ್ಷ ತಂದು ಬಿಟ್ನಲ್ಲ, ಮತ್ತೆಂತ ಮಾತಾಡ್ಲಿಕ್ಕುಂಟು? ಒಟ್ರಾಸಿ ಬೌಲಿಂಗ್ ಮಾರ್ರೆ, ಬೆಂಕಿ ಬೌಲಿಂಗ್, ಅದ್ರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಆಯ್ತಾ.
ಸಖತ್ತಾಗಿ ಮಾತಾಡಿದ್ರಿ ಸರ್. ಇಷ್ಟೇ ಇಂಟರ್ವ್ಯೂ ಎಲ್ಲ ಇದು ಒಂದು ಮಾತು ಒಳ್ಳೆ ಆಡಿ ಮಾತಾಡಿದ್ರಿ ಸರ್, ಭಾರಿ ಖುಷಿ ಆಯ್ತು. ಇನ್ನು ನಮ್ಮ ರಾಹುಲ್ ಬಗ್ಗೆ ಮಾತಾಡಿ ಸರ್. ಅವ್ರದ್ದೊಂದು ಏನು ಕಾಂಟ್ರಿಬ್ಯೂಷನ್ ಇತ್ತಲ್ಲ, ಸಖತ್ತಾಗಿದೆ ಸರ್. ಅವ್ರ ಬಗ್ಗೆ ಮಾತಾಡಿ ಸರ್, ಎಷ್ಟು ಚೆನ್ನಾಗಿ ಅವ್ರದ್ದು ಕಾಂಟ್ರಿಬ್ಯೂಷನ್ ಇತ್ತು ಅಂತ ಹೇಳಿ.
ಇಲ್ಲ, ನಿಜವಾಗಿ ಈ ವ್ಯಕ್ತಿ ಬಗ್ಗೆ ಮಾತಾಡಬೇಕು. ನಂಗೆ ಈ ವ್ಯಕ್ತಿ ಬಗ್ಗೆ ಮಾತಾಡ್ಲಿಕ್ಕೆ ಬಹಳ ಖುಷಿ ಆಗ್ತದೆ. ನೋಡಿ ನೋಡಿ, ಅದು ಟೀಮ್ ಇಂಡಿಯಾದಲ್ಲಿ ಸೆಲೆಕ್ಟ್ ಆಗ್ಲಿಲ್ಲ ಅಂತ ಹೇಳಿ ಅವನು ರಾಹುಲ್ ಪಾಪ ಮತ್ತೆ ಕೋಚ್ ಆಗಿ ಬಂದ ನೋಡಿ T20ಗೆ. ಅದು ಮತ್ತೆ ನಂಗೆ ಬಹಳ ಖುಷಿ ಆಯ್ತು. ಅವನು ನಿಜವಾಗ್ಲೂ, ಅವನು KL Rahul ನಿಜವಾಗ್ಲೂ ಗ್ರೇಟ್. ಅವನು ಇಂಡಿಯಾ ಟೀಮಲ್ಲಿ ಸೆಲೆಕ್ಟ್ ಮಾಡ್ಲಿಲ್ಲ ಅಂತೇಳಿ ಅದೇ ಟೀಮಿಗೆ ಕೋಚ್ ಮಾಡ್ಲಿಕ್ಕೆ ಬಂದಲ್ಲ. ಬಟ್ ಅವನು ನಿವೃತ್ತಿ ಯಾಕೆ ಮಾಡ್ದ ಮಾರ್ರೆ? ಇಷ್ಟು ಸಣ್ಣ ವಯಸ್ಸಲ್ಲಿ ನಿವೃತ್ತಿ ಯಾಕೆ ಬೇಕಿತ್ತು ಅವನಿಗೆ ಅಲ್ಲವ?
ಸರ್, KL Rahul ಅಲ್ಲ ಸರ್, ರಾಹುಲ್ ದ್ರಾವಿಡ್ ಬಗ್ಗೆ ಮಾತಾಡಿ sir. Indian team coach Rahul Dravid, please ಅವ್ರ ಬಗ್ಗೆ ಮಾತಾಡಿ.
ಓ, KL Rahul ಅಲ್ವಾ? ಓ, ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆದೆ ಅಂತ ನಾನು. ಅಲ್ಲ, ರಾಹುಲ್ ದ್ರಾವಿಡ್ ಬಗ್ಗೆ ಎಲ್ಲ ಮಾತಾಡುವಷ್ಟು ದೊಡ್ಡ ವ್ಯಕ್ತಿಗಳು ನಾವಲ್ಲ ಬಿಡಿ. ಅವರು ಲೆಜೆಂಡ್ಗಳ ಬಗ್ಗೆ, ಅವರು ಲೆಜೆಂಡ್ ಮಾರ್ರೆ, ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಗಲ್ಲ. ಅವರು ಲೆಜೆಂಡ್ ಅಷ್ಟೇ, ಮುಗೀತು ಅಲ್ಲಿಗೆ, ಮತ್ತೆ ಮಾತು ಆಡ್ಲಿಕ್ಕೆ ಆಗಲ್ಲ. ನಾನು KL Rahul ಅನ್ಕೊಂಡಪ್ಪ, ಎಲ್ಲೋ ಮಿಸ್ ಆಯ್ತಿರ್ಬೇಕು.
ಸರ್, ಅದು ಕೊನೆಯದಾಗಿ ಒಂದು ಮಾತಾಡೋದಾದ್ರೆ ನಮ್ಮ ಇಂಡಿಯನ್ ಟೀಮ್ ಪ್ಲೇಯರ್ ಬಗ್ಗೆ ನಿಮ್ಮ ಅನಿಸಿಕೆ ನಿಮ್ಮ ಮಾತಲ್ಲಿ ಹೇಳೋದಾದ್ರೆ.
ಕೊನೆಯದಾಗಿ ಮಾತಾಡೋದಾದ್ರೆ, ತುಂಬಾ ಚೆನ್ನಾಗಿ ಆಟ ಆಡಿದ್ರು. ವೆಸ್ಟ್ ಇಂಡೀಸ್ ಹೋಗಿ ಟ್ರೋಫಿ ತಗೊಬಂದ್ರಲ್ಲ, ನಂಗೆ ಬಹಳ ಖುಷಿ ಆಯ್ತು. ನಂಗೆ ಒಂದು ಆಲೋಚನೆ ಬಂತು, ವೆಸ್ಟ್ ಇಂಡೀಸ್ ಹೋಗಿ ಅವರು ಅಲ್ಲಿದ್ದ ಟ್ರೋಫಿ ತಗೋ ಬರ್ತಾರೆ ಅಂತ ಹೇಳಿದ್ರೆ, ನಮ್ಮ ಊರಲ್ಲಿ, ನಮ್ಮ ಊರ್ ಕಡೆ ಎಲ್ಲ ಎಷ್ಟು ಟೂರ್ನಮೆಂಟ್ ನಡೀತದಲ್ಲ, ಇಲ್ಲೆಲ್ಲ ಬಂದ್ರೆ ಅವರು ಎಷ್ಟು ಟ್ರೋಫಿ ಗೆಲ್ಬಹುದು ಅಲ್ವಾ? ಯೋಚನೆ ಮಾಡಬೇಕು. ಅದಕ್ಕೆ ನಾನು ಈ ಸಲ ಅವ್ರನ್ನ ಇಲ್ಲಿ ಏನೆಲ್ಲ 60 ಗಜಗಳ ಪಂದ್ಯಾಟ, 60 ಇಯರ್ಸ್ ಮ್ಯಾಚ್ ನಡೀತಲ್ಲ, ಅದಕ್ಕೆಲ್ಲ ಇದೇ ಟೀಮನ್ನ ಸ್ಪಾನ್ಸರ್ಶಿಪ್ ಅಲ್ಲಿ ತಂದು ಆಡಿಸ್ಬೇಕಂತ ಇದ್ದೇನೆ. ಗೆಲ್ತೀನಿ, ಎಲ್ಲ ಕಡೆ ಗೆಲ್ತೇನೆ ನೋಡಿ. ಅಲ್ಲಿ ಹೋಗಿ ಗೆದ್ದರೆ ಇಲ್ಲಿ ಗೆಲ್ಲಿಕ್ಕೆ ಆಗುದಿಲ್ವಾ? ಗೆಲ್ತಾರೆ, ಕರ್ಸ್ತೀನಿ ನಾನು, ಮಾತಾಡ್ತೀನಿ ನಾನು.
ಸರ್, ನೀವು ಗ್ರೇಟ್ ಬಿಡಿ ಸರ್, ನೀವು ಹೆವಿ ಗ್ರೇಟ್. ನಿಮ್ಮನ್ನು ಕರೆದು ಇಂಟರ್ವ್ಯೂ ಮಾಡಿಸ್ತೀನಲ್ಲ ಸರ್, ನಾನು ಇನ್ನೂ ಗ್ರೇಟ್ ಸರ್, ಇನ್ನೂ ಗ್ರೇಟ್.
ಇಲ್ಲ, ಎಲ್ಲರೂ ನಂಗೆ ಹಾಗೆ ಹೇಳುದು, ನೀವು ಗ್ರೇಟ್ ಅಣ್ಣ, ಗ್ರೇಟ್ ಅಣ್ಣ ಅಂತ ಹೇಳಿ. ಅಲ್ಲ, ಅಲ್ಲ, ಒಂದು ವಿಷಯ ನಾನು ಹೇಳುದು ಅಷ್ಟೇ, ಅದು ತಲೆ ಓಡಿಸ್ತೀನಿ ನಾನು ಅಷ್ಟೇ. ಅಲ್ಲ, ಮತ್ತೆ ನಿಮ್ಮ ಕಾರ್ಯಕ್ರಮ ಮುಗೀತಾ? ನನಗೆ ಸ್ವಲ್ಪ ಜಯಣ್ಣನ್ ಮಾತಾಡಿಸ್ಲಿಕ್ಕಿತ್ತು, ಅದಕ್ಕೆ ಹೋಗ್ಬೇಕಿತ್ತು, ಅದಕ್ಕೆ. ಅಲ್ಲ, ಮುಗೀತಲ್ಲ?
ಮುಗೀತೆ ಬಂತು ಸರ್, ಮುಗೀತೆ ಈಗ. ಯಾರು ಸರ್ ಅದು ಜಯಣ್ಣ?
ಜಯಣ್ಣ ಗೊತ್ತಿಲ್ವಾ? ನನ್ನಷ್ಟು ಫೇಮಸ್ ಮಾರ್ರೆ ಅವರು. ಅವರ ಅಪ್ಪ ಮಗ ಎಲ್ಲ ಫೇಮಸ್ ಅವರು. ಜಯಣ್ಣ, ಅಮಿತ್ ಅಣ್ಣನ ಮಗ ಜಯಣ್ಣ ಗೊತ್ತಿಲ್ವಾ? ಎಂತ ಮಾರ್ರೆ.
ಅಮಿತ್ ಅಣ್ಣನ ಮಗ ಜಯಣ್ಣ.
ಅಮಿತ್ ಅಣ್ಣ ಯಾರು, ಈ ಜಯಣ್ಣ ಯಾರು ಗೊತ್ತಾಗ್ಲಿಲ್ಲ ಸರ್, ನೀವೇ ಹೆಚ್ಚು ಹೇಳಿ ಸರ್. ಹೇ ಹೇ, ಅಮಿತ್ ಅಣ್ಣ ಜಯಣ್ಣ ಗೊತ್ತಿಲ್ವಾ? ಓ, ನಿಮಗೆ ಅಣ್ಣ ಅಂತ ಹೇಳಿದ್ರೆ ಗೊತ್ತಾಗುದಿಲ್ಲ ಅಲ್ಲ. ಅಮಿತ್ ಶಾ ಅವ್ರ ಮಗ ಜೈಶಾ, ಅವ್ರು ನಿಮಗೆ ಕ್ಲೋಸ್ ಮಾರ್ರೆ. ಇದು ನಾಳೆ ನಮ್ಮ ಚೌತಿ ಗಣಪತಿ ಉತ್ಸವ ನಡೀತದಲ್ಲ, ಅವಾಗ ನಮ್ಮ ಈ ಇವರು ಯಾರು ಕಪ್ಪು ಗೆದ್ರಲ್ಲ ಅವ್ರನ್ನ ಕರೆಸಿ ನಮ್ಮ ಊರಲ್ಲಿ ಒಂದು ಸನ್ಮಾನ ಮಾಡುವ ಅಂತ ಹೇಳಿ ಸ್ಟೇಜಲ್ಲಿ ಪ್ರೋಗ್ರಾಮ್ ಅಲ್ಲಿ. ಅದಕ್ಕೆ ಅವ್ರನ್ನ ಒಂಚೂರು ಮೀಟ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅದಕ್ಕೆ ನೀವು ಕಾರ್ಯಕ್ರಮ ಮುಗಿಸಿದ್ರೆ ಒಳ್ಳೆ ಆಗ್ತದೆ ಅಂತೇಳಿ ಬೇಗ. ಮತ್ತೆ ಇನ್ನೊಂದೆಂತ ಗೊತ್ತಾ, ಯಾರಿಗೆ ಹೇಳಿ, ಇದು ಹೇರ್ ಬ್ಯಾಂಡ್ ನನ್ನ ತಂಗಿ ಇದು ಮಾರ್ರೆ. ಅವ್ರ ಮನೆಗೆ ಬರುವಾಗ ನಾನು ಹೋಗಿ ಮುಟ್ಟಿದ್ರೆ ಒಳ್ಳೆ ಆಗ್ತದೆ, ಇಲ್ಲ ಅಂತ ಹೇಳಿದ್ರೆ ಮನೇಲಿ ಬೀಳ್ತದೆ ನನಗೆ. ಅದಕ್ಕೆ.
ವೀಕ್ಷಕರೇ, ಇಲ್ಲಿಗೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಸಿಗ್ತೀನಿ. ನಿರಂತರ ಸುದ್ದಿ, ಬೇಕಾಬಿಟ್ಟಿ ಸುದ್ದಿಗಾಗಿ ಈ ಚಾನಲ್ನ ನೋಡಬೇಡಿ. ಹಾಗೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.